ಸಾರ್ವಜನಿಕರ ಹಣವನ್ನ ಲೂಟಿ ಮಾಡುವುದು ಹೇಗೆ ಅಂತ ಕಲಿಯಬೇಕು. Congress ಸರ್ಕಾರದಿಂದ Congress ಶಾಸಕರು ಹಾಗೂ ಸಚಿವರು ಭಿಕ್ಷುಕರಾದರೆ ಅನ್ನೋ ಮಾತು ಜನರದ್ದಾಗಿರುತ್ತದೆ. ಚುನಾವಣೆ ಬಂದ್ರೆ ಸಾಕು, ಹೂತಿಟ್ಟ ಅವಿತಿಟ್ಟ ಹಣವನ್ನ ಖರ್ಚು ಮಾಡಿರುವ ಇವರು ಈಗ ವಾಪಸ್ ಪಡೆಯಲು ಹಲವಾರು ದಾರಿಯಲ್ಲಿ ಕನ್ನ ಹಾಕ್ತಿದಾರ. ಅದಾಗಿ ಪ್ರಯಾಗ್ರಾಜ್ ಮಹಾಕುಂಭಮೇಳದಲ್ಲಿ ಸ್ನಾನ ಮಾಡುವುದರಿಂದ ಬಡತನ ನಿರ್ಮೂಲನೆಯಾಗುತ್ತಾ, ಪಾಪ ಕಳೆಯುತ್ತಾ ಅಂತ ಎಐಸಿಸಿ ಅಧ್ಯಕ್ಷ mallikarjunaKarge ಅಸಮಾಧಾನ ಹೊರಗಾಕಿದ್ರು. ಅನ್ಯ ಧರ್ಮೀಯರ ಯಾತ್ರೆಗೆ ಕೊಂಕು ಮಾತಾಡದ ಖರ್ಗೆ, ಯಾಕಂದ್ರೆ ಇರೋ ಅಲ್ಪ ಸ್ವಲ್ಪ ವೋಟ್ ಬ್ಯಾಂಕ್ ಕೈ ಬಿಟ್ಟು ಹೋಗುತ್ತೆ ಅನ್ನೋ ಭಯ. ಇವರ ಸೋಗಲಾಡಿತನ ಜನರಿಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಪ್ರತಿ ಚುನಾವಣೆಯಲ್ಲೂ ಸೊನ್ನೆ ಸುತ್ತಿ ಕಳುಹಿಸುತ್ತಿದ್ದಾರೆ. ಇದೀಗ Congress ಸರ್ಕಾರದಲ್ಲಿ ಮಹಾಕುಂಭಮೇಳಕ್ಕೆ ಹೋಗಲು ಶಾಸಕರಿಗೆ ಆಸಕ್ತಿ ಹೆಚ್ಚಿದೆಯಂತೆ, ಅದು ಸರ್ಕಾರಿ ದುಡ್ಡಲ್ಲಿ. ಇವರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ. ಇದಕ್ಕೇನಂತಾರೆ ಖರ್ಗೆ ಸಾಹೇಬ್ರು? ಜನರ ತೆರಿಗೆ ದುಡ್ಡಲ್ಲಿ ಇವರ ಪ್ರಯಾಗರಾಜ್ನ ಮಹಾಕುಂಭಮೇಳಕ್ಕೆ ಪಾಪ ತೊಳೆದುಕೊಳ್ಳಲು ಹೊರಟಿರುವುದು ನಾಚಿಕೆಗೇಡು. ಶಾಸಕರ ಕುಂಭಮೇಳದಲ್ಲಿ ಪುಣ್ಯಸ್ನಾನ ಮಾಡಲು ಸರ್ಕಾರಿ ಹಣ ಬಳಕೆಗೆ ವಿಧಾನಸಭೆಯ ವಸತಿ ಸಮಿತಿಯ ಸಭೆಯಲ್ಲಿ ತೀರ್ಮಾನಿಸಿದೆ. ಅದಕ್ಕಾಗಿ ಇದೇ ಫೆಬ್ರವರಿ 23ರಿಂದ 25ರವರೆಗೆ ಶಾಸಕರ ತಂಡ ಪ್ರಯಾಗ್ರಾಜ್ಗೆ ಪ್ರವಾಸ ಹೊರಡಲು ಸಿದ್ಧತೆ ನಡೆಸಿದೆ. ಶಾಸಕರಾದ CP Yogeshwar, HC Balakrishna, B Nagendra, B Shivanna, Shivaram Hebbar, Bhagirathi Muralya, cement Manju, doctor Chandru Lamani, Khani Fatima, Swaroop Prakash, Raju Kage ಸಮಿತಿಯಲ್ಲಿದ್ದಾರೆ. ಶಾಸಕರ ಒತ್ತಾಯಕ್ಕೆ ಮಣಿದು ಉಪಸಭಾಧ್ಯಕ್ಷ ರುದ್ರಪ್ಪ ಲಮಾಣಿ ನೇತೃತ್ವದ ಸಮಿತಿ ಒಪ್ಪಿಗೆ ಸೂಚಿಸಿದೆ. ಬಳಿಕ ವಸತಿ ಸಮಿತಿಯ ಪ್ರಯಾಗ್ರಾಜ್ ಪ್ರವಾಸಕ್ಕೆ ಸ್ಪೀಕರ್ ಅನುಮೋದನೆ ಕೊಟ್ಟಿದ್ದಾರೆ. ಫೆಬ್ರವರಿ 23ರಂದು ಶಾಸಕರ ನಿಯೋಗ ಬೆಂಗಳೂರಿನಿಂದ ತೆರಳಲಿದ್ದು, ಲಕ್ನೋ, ಪ್ರಯಾಗ್ರಾಜ್, ಅಯೋಧ್ಯೆ, ವಾರಣಾಸಿಯಲ್ಲಿ ಪ್ರಯಾಣ ಬೆಳೆಸಲಿದೆ. ಹಣಕಾಸು ಇಲಾಖೆಯಿಂದಲೂ ಪ್ರವಾಸದ ವೆಚ್ಚಕ್ಕೆ ಸಹಮತ ನೀಡಲಾಗಿದೆ. ಅಧ್ಯಯನ ಪ್ರವಾಸಕ್ಕಿರುವ ಅವಕಾಶ ಬಳಕೆ ಮಾಡಿಕೊಂಡು ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಶಾಸಕರು ಪುಣ್ಯಸ್ನಾನ ಮಾಡಲು ಮುಂದಾಗಿದ್ದಾರೆ. ಅಧ್ಯಯನ ವರದಿ ನೆಪದಲ್ಲಿ ತಮ್ಮ ತೆವಲು ತೀರಿಸಿಕೊಳ್ಳುತ್ತಿದ್ದಾರೆ. ಅಲ್ಲಿ ಹೋಗಿ ಇವರು ಅದ್ಯಾವ ಅಧ್ಯಯನ ನಡೆಸುತ್ತಾರೋ ಭಗವಂತನೇ ಬಲ್ಲ. ಇತ್ತೀಚೆಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮಹಾಕುಂಭಮೇಳಕ್ಕೆ ಹೋಗಿ ಅವರ ಕರ್ಮವನ್ನ ತೊಳೆದುಕೊಂಡು ಬಂದಿದ್ದಾರೆ. ಅದು ಅವರ ಸ್ವಂತ ಖರ್ಚಿನಲ್ಲಿ. ಆದ್ರೆ ಇವರುಗಳು ನಮ್ಮ ದುಡ್ಡಲ್ಲಿ ಪ್ರವಾಸ ಹೊರಟಿರುವುದು ಯಾರ ಮನೆ ಆಸ್ತಿ?
ಗ್ಯಾರಂಟಿಗಳಿಂದಾಗಿ ಮೊದಲೇ ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ಲ, ಅಂಥದ್ರಲ್ಲಿ ಇದೆಲ್ಲ ಬೇಕಾ? ಶಾಸಕರೇ, ನಿಮಗೆ ಅಷ್ಟು ದರ್ದ್ ಇದ್ರೆ ನಿಮ್ಮ ಸ್ವಂತ ಖರ್ಚಿನಲ್ಲಿ ಹೋಗಿ. ಪ್ರಯಾಗ್ರಾಜ್ಗೆ ಹೋಗಲಾರದಷ್ಟು ಬಡವರೇ ಈ ಶಾಸಕರು. ಥೋ ಇವರ ಜನ್ಮಕ್ಕೆ. Congress ಹೇಳೋದು ಒಂದು, ಮಾಡೋದು ಇನ್ನೊಂದು. ಇನ್ನಾದ್ರೂ Congress ಇಂತಹ ಊಸರವಳ್ಳಿತನ ಬಿಟ್ಟು ಜನರ ಭಾವನೆಗಳನ್ನ ಗೌರವಿಸುವುದನ್ನ ಕಲಿಯಲಿ. ದೆಹಲಿಯಲ್ಲಿ ಕೇಜ್ರಿವಾಲ್ ನರ್ಮದಾ ನದಿಗೆ ವಿಷ ಹಾಕಲಾಗಿದೆಯಂತ ಪುಂಗಿ ಊದಿ ಮನೆ ಸೇರಿದ್ದಾರೆ. ಇದೀಗ Congress ಮಹಾಕುಂಭಮೇಳದ ವಿಚಾರದಲ್ಲಿ ನಡೆದುಕೊಳ್ಳುತ್ತಿರುವ ಗೋಸುಂಬೆತನದಿಂದಾಗಿ ಇರುವ ರಾಜ್ಯಗಳನ್ನ ಕಳೆದುಕೊಳ್ಳೋದ್ರಲ್ಲಿ ಅನುಮಾನವಿಲ್ಲ. ಇದೇ ತಿಂಗಳು ಕರ್ನಾಟಕದ ಕುಂಭಮೇಳ ನಡೆಯಲಿದ್ದು, ಆ ಕ್ಷೇತ್ರಕ್ಕೆ Congress ಸರ್ಕಾರ ಹೊರ ರಾಜ್ಯಗಳಲ್ಲಿರುವ ಹಿಂದೂ ಭಕ್ತಾದಿಗಳು ಹಾಗೂ ದೇಶದ ಎಲ್ಲಾ ಸರ್ಕಾರಗಳ ಜನಪ್ರತಿನಿಧಿಗಳನ್ನ ನಮ್ಮ ನಾಡಿನ ಕುಂಭಮೇಳಕ್ಕೆ ಕರೆಸಿ ಯಶಸ್ವಿಗೊಳಿಸಲು ಇವರಿಗೆ ಯೋಗ್ಯತೆ ಇಲ್ವಾ? ಅದರಲ್ಲೂ ಟಿ ನರಸೀಪುರದ ಕುಂಭಮೇಳಕ್ಕೆ 6 ಕೋಟಿ ಅನುದಾನ. ಇಂತಹ ಯೋಜನೆಗಳಿಗೆ ಯೋಗಿ ಸರ್ಕಾರ ಕೇಂದ್ರ ಸರ್ಕಾರದ ಹಣಕಾಸು ನೆರವು ಪಡೆದು ಪ್ರಪಂಚವೇ ಬೆರಗಾಗುವಂತೆ ಮಹಾಕುಂಭಮೇಳವಾಗಿದ್ದು, ಈ ಕಾರ್ಯಕ್ರಮದಿಂದ ಸರ್ಕಾರಕ್ಕೆ, ದೇಶಕ್ಕೆ ಆರ್ಥಿಕವಾಗಿಯೂ ಮತ್ತು ಭಕ್ತಿಯಿಂದಲೂ ಜನರ ಮೆಚ್ಚುಗೆ ಪಡೆದಿತ್ತು. ಆದರೆ ಕರ್ನಾಟಕ Congress ಸರ್ಕಾರದ ಗುಟ್ಟನ್ನ ನೋಡಿದ್ರೆ ಖಜಾನೆ ಖಾಲಿ ಮಾಡುವ ಹುನ್ನಾರವಿರುತ್ತದೆ. ವೀಕ್ಷಕರೇ, ಈ ಸುದ್ದಿಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಳುಹಿಸಬಹುದು. ನಮ್ಮನ್ನ ಹಿಂಬಾಲಿಸಿ, ಬೆಂಬಲಿಸಿ ಮತ್ತು ಹಂಚಿಕೊಳ್ಳಿ. ಇಂತಿ ಬಿಎನ್ಎನ್ ತಂಡ.